ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನು ಈ ಹಿಂದೆ ಅಶ್ವಯುಜ ಮಾಸದಲ್ಲಿ ನಾವು ಆಚರಿಸುವಂಥ ನವರಾತ್ರಿ ಹಬ್ಬದ ಬಗ್ಗೆ, ನವದುರ್ಗೆಯ ಒಂಬತ್ತು ಅವತಾರಗಳ ಬಗ್ಗೆ ವಿಡಿಯೋವನ್ನು ಹಾಕಿದ್ದೆ. ಆಗ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರಿ, ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ರಿ, ತುಂಬ ಜನ ವಿಡಿಯೋವನ್ನು ನೋಡಿದ್ರಿ. ವಿಡಿಯೋವನ್ನು ನೋಡಿದಂಥ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಈಗ ಮತ್ತೆ ನಾವು ಕಾರ್ತಿಕ ಮಾಸ ಪ್ರಾರಂಭ ಆಗುತ್ತದೆ. ಅಂದರೆ ದೀಪಾವಳಿ ಹಬ್ಬ ಅಶ್ವಯುಜ ಮಾಸದ ಕೊನೆಯ ದಿನಗಳು, ಕಾರ್ತಿಕ ಮಾಸದ ಪ್ರಾರಂಭದ ದಿನಗಳಲ್ಲಿ ನಾವು ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಇದು ಯುಗ ಯುಗಗಳಿಂದಲೂ ನಡೆಸಿಕೊಂಡು ಬಂದಿರುವಂಥ ಒಂದು ಹಬ್ಬ. ಈ ಹಬ್ಬದ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಮಾಡುವಂಥ ಒಂದು ಲೈಕಿಂದ ನಾವು ಮತ್ತಷ್ಟು ವಿಡಿಯೋಗಳನ್ನ ಹಾಕೋದಕ್ಕೆ ನಮಗೆ ಮೋಟಿವೇಶನ್ ಸಿಗುತ್ತದೆ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ಎಲ್ಲರೂ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ. ಹಾಗೆ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಅದನ್ನು ಕಮೆಂಟ್ ಮುಖಾಂತರ ಹೇಳಿ, ಅದನ್ನು ನಾವು ಸರಿ ಮಾಡೋದಕ್ಕೆ ನಾನು ಪ್ರಯತ್ನವನ್ನು ಪಡ್ತೀನಿ ಸ್ನೇಹಿತರೆ. ಇಂದಿನಿಂದ ನಾನು ನನ್ನ ಚಾನಲ್ನಲ್ಲಿ ಈ ಒಂದು ದೀಪಾವಳಿ ಹಬ್ಬದ ಬಗ್ಗೆ ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸ್ನೇಹಿತರೆ. ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ದೀರಾ, ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಲ್ಲ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಸರಿ ಬರುವಂಥ ಈ ಒಂದು ದೀಪಾವಳಿ ಹಬ್ಬ ಎಲ್ಲರ ಜೀವನದಲ್ಲಿ ಸಂತೋಷ, ನೆಮ್ಮದಿ, ಸುಖವನ್ನು ತರಲಿ ಅಂತ ನಾನು ಸಹ ಆ ದೇವರಲ್ಲಿ ಕೇಳ್ಕೊಳ್ತೀನಿ. ಈ ಒಂದು ದೀಪಾವಳಿ ಎಲ್ಲರ ಬಾಳಲ್ಲೂ ಬೆಳಕನ್ನು ತರಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ದೀಪಾವಳಿ ಹಬ್ಬ ಯಾವಾಗ ಬಂದಿದೆ, ಎಷ್ಟು ದಿನಗಳ ಕಾಲ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ, ಹಾಗೆ ಹಬ್ಬಕ್ಕಿಂತ ಮುಂಚೆ ನಾವು ಯಾವೆಲ್ಲ ಕೆಲಸಗಳನ್ನ ಮಾಡ್ಕೊಳ್ಬೇಕು, ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು, ಹಬ್ಬವನ್ನು ಎಷ್ಟು ದಿನಗಳ ಕಾಲ ಆಚರಣೆ ಮಾಡ್ತೀವಿ, ಈ ಹಬ್ಬದ ಮಹತ್ವವೇನು, ದೀಪಾವಳಿಯಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನ ಮನೆಯಿಂದ ಹೊರಗಡೆ ಹಾಕಬೇಕು, ಯಾವೆಲ್ಲ ವಸ್ತುಗಳನ್ನ ಖರೀದಿ ಮಾಡಬೇಕು, ಯಾವೆಲ್ಲ ವಸ್ತುಗಳನ್ನ ಸಿದ್ಧತೆ ಮಾಡಿಟ್ಕೊಳ್ಬೇಕು, ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು, ಇದೆಲ್ಲದರ ಬಗ್ಗೆ ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಪ್ಪದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ದೀಪಾವಳಿ ಹಬ್ಬ ಅಂದ್ರೇ ಕತ್ತಲಿನಿಂದ ಬೆಳಕಿನೆಡೆ ಸಾಗುವುದು, ಅಜ್ಞಾನದಿಂದ ಜ್ಞಾನದ ಕಡೆ ಹೋಗುವುದು ಎಂದು ಅರ್ಥ. ಆದರೆ ಈ ದೀಪಾವಳಿಯನ್ನು ನಾವು ಈಗಿಂದ ಆಚರಿಸಿಕೊಂಡು ಬಂದಿರುವ ಪದ್ಧತಿಯಲ್ಲ. ಪುರಾತನ ಯುಗ ಯುಗಗಳಿಂದಲೂ ಸಹ ದೀಪಾವಳಿಗೆ ಅದರದ್ದೇ ಆದಂಥ ಮಹತ್ವ ಇದೆ ಸ್ನೇಹಿತರೆ.
ಇನ್ನು ನಾವು ಈ ದೀಪಾವಳಿ ಹಬ್ಬವನ್ನು ನಮ್ಮ ಒಂದು ದೇ ದೇಶದಲ್ಲಿ ಅಲ್ಲದೆ ಇಡೀ ಪ್ರಪಂಚದಾದ್ಯಂತ ಆಚರಿಸ್ತಾರೆ. ಆದರೆ ನಮ್ಮ ದೇಶದಲ್ಲಿ ಈ ಹಬ್ಬವನ್ನು ಐದು ದಿನಗಳ ಕಾಲ ಆಚರಣೆ ಮಾಡ್ತೀವಿ. ಆದರೆ ಉತ್ತರ ಭಾರತದಲ್ಲಿ ಈ ಹಬ್ಬವನ್ನು ಐದು ದಿನಗಳ ಕಾಲ ಆಚರಣೆ ಮಾಡಿದರೆ, ನಾವು ದಕ್ಷಿಣ ಭಾರತದವರು ಮೂರು ದಿನಗಳ ಕಾಲ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಮೊದಲನೆಯ ದಿನ ಧನತ್ರಯೋದಶಿ, ಎರಡನೆಯ ದಿನ ನರಕ ಚತುರ್ದಶಿ, ಮೂರನೆಯ ದಿನ ದೀಪಾವಳಿ ಅಮಾವಾಸ್ಯೆ, ನಾಲ್ಕನೆಯ ದಿನ ಬಲಿಪಾಡ್ಯಮಿ, ಐದನೆಯ ದಿನ ಬಾಯಿ ದೂಜ್. ಹೀಗೆ ಐದು ದಿನಗಳ ಕಾಲ ಈ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ, ಸಂಭ್ರಮದಿಂದ, ಸಂತೋಷದಿಂದ ಆಚರಿಸುವಂಥ ಈ ಒಂದು ದೀಪಾವಳಿ ಹಬ್ಬದ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಹಬ್ಬಕ್ಕಿಂತ ಮುಂಚೆ ನಾವು ಮೊದಲಿಗೆ ಮನೆಯನ್ನೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಯಾಕಂತಂದರೆ ದೀಪಾವಳಿ ಅಂದರೆ ಒಂದು ರೀತಿ ಸಂಭ್ರಮ, ಸಂತೋಷ, ದೀಪಗಳ ಸಾಲು, ಎಲ್ಲೆಲ್ಲಿ ಬೆಳಕು. ಹಾಗಾಗಿ ಮೊದಲಿಗೆ ನಾವು ಮನೆಯನ್ನು ಕ್ಲೀನ್ ಮಾಡಿಕೊಂಡು ಆ ನಂತರ ನಾವು ಹಬ್ಬಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಮನೆಯನ್ನು ಕ್ಲೀನ್ ಮಾಡಿದ ನಂತರ ನಮಗೆ ಬೇಡವಾದಂಥ ಎಲ್ಲ ವಸ್ತುಗಳನ್ನ ನಾವು ಮನೆಯಿಂದ ಹೊರಗಡೆ ಹಾಕಬೇಕಾಗುತ್ತೆ ಸ್ನೇಹಿತರೆ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಈ ಹಳೆಯ ವಸ್ತುಗಳಿಂದ ನಮಗೆ ನಕಾರಾತ್ಮಕ ಶಕ್ತಿ ಅನ್ನೋದು ಮನೆಯಲ್ಲಿ ಜಾಸ್ತಿ ಇರುತ್ತೆ. ಅದರಲ್ಲೂ ಹರಿದೋಗಿರುವಂಥ ಬಟ್ಟೆಗಳು, ಮುರಿದೋಗಿರೋಂಥ ಪ್ಲಾಸ್ಟಿಕ್ ಐಟಮ್ಗಳು, ಬೇಡದೇ ಇರುವಂಥ ಗಾಜಿನ ಒಡೆದೋಗಿರುವಂಥ ಐಟಮ್ಸು, ಈ ರೀತಿಯಾಗಿರುವಂಥ ವಸ್ತುಗಳನ್ನ ನಾವು ಆದಷ್ಟು ಮನೆಯಿಂದ ಹೊರಗಡೆ ಹಾಕಿದರೆ ನಮ್ಮ ಮನೆಯಲ್ಲಿ ಇರುವಂಥ ಯಾವುದೇ ರೀತಿಯಾದಂಥ ನಕಾರಾತ್ಮಕತೆ ಇರೋದಿಲ್ಲ ಅನ್ನೋದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಮೊದಲಿಗೆ ಈ ಕೆಲಸವನ್ನು ನಾವು ಮಾಡಲೇಬೇಕು. ಇನ್ನು ದೀಪಾವಳಿ ಹಬ್ಬದಲ್ಲಿ ನಾವು ಮುಖ್ಯವಾಗಿ ಮಾಡುವಂಥದ್ದು ಲಕ್ಷ್ಮೀ ಪೂಜೆ. ಮನೆಯಲ್ಲಾಗಿರ್ಬೋದು, ಅಂಗಡಿಗಳಲ್ಲಿ, ವ್ಯಾಪಾರ ಮಾಡುವಂಥ ಸ್ಥಳದಲ್ಲಿ ಈ ಲಕ್ಷ್ಮೀ ಪೂಜೆಯನ್ನು ನಾವು ಮಾಡ್ತೀವಿ. ಹಾಗಾಗಿ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಬೇಕು, ಅಂಗಡಿಯನ್ನು ಮತ್ತು ವ್ಯಾಪಾರ ಮಾಡುವಂಥ ಸ್ಥಳವನ್ನು ಮುಂಚೆನೇ ನಾವು ಕ್ಲೀನ್ ಮಾಡಿಕೊಂಡು ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಈ ಒಂದು ಕಾರ್ತಿಕ ಮಾಸಕ್ಕೆ ನಾವು ಎಷ್ಟು ಮಹತ್ವ ಇದೆ ಅಂತಂದರೆ, ನಾವು ಶ್ರಾವಣ ಮಾಸಕ್ಕೆ ಎಷ್ಟು ಮಹತ್ವವನ್ನು ಕೊಡ್ತೀವಲ್ಲ ಅಷ್ಟೇ ಮಹತ್ವವನ್ನು ಈ ಒಂದು ಕಾರ್ತಿಕ ಮಾಸಕ್ಕೂ ಸಹ ಕೊಡ್ತೀವಿ ಸ್ನೇಹಿತರೆ. ಇನ್ನು ಈ ಒಂದು ಮಾಸದಲ್ಲಿ ನಾವು ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದರೂ ಅಭಿವೃದ್ಧಿ, ಏಳಿಗೆ ಅನ್ನೋದು ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಇನ್ನು ಹೆಚ್ಚಿನ ಜನರಿಗೆ ಈ ಒಂದು ಕಾರ್ತಿಕ ಮಾಸದಲ್ಲಿ ರಾಜಯೋಗ ಬರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಈ ಒಂದು ಕಾರ್ತಿಕ ಮಾಸದಲ್ಲಿ ನಾವು ಯಾವುದೇ ಒಂದು ವ್ರತಗಳನ್ನ ಬೇಕಾದರೂ ಪ್ರಾರಂಭ ಮಾಡ್ಬೋದು. ವೈಭವಲಕ್ಷ್ಮಿ ವ್ರತ ಇರ್ಬೋದು, ಅಷ್ಟಲಕ್ಷ್ಮಿ ವ್ರತ ಇರ್ಬೋದು, ಪದ್ಮಾವತಿ ವ್ರತ ಇರ್ಬೋದು, ಅಥವಾ ಸಾಯಿಬಾಬಾ ವ್ರತ ಇರ್ಬೋದು, ಗುರು ರಾಘವೇಂದ್ರ ಸ್ವಾಮಿಗಳ ವ್ರತ ಇರ್ಬೋದು. ಹೀಗೆ ನಿಮ್ಮ ಇಷ್ಟ ದೇವರ ಯಾವುದೇ ಒಂದು ವ್ರತಗಳನ್ನ ಈ ಒಂದು ಸಮಯದಲ್ಲಿ ನಾವು ಪ್ರಾರಂಭ ಮಾಡಿದರೆ ನಮಗೆ ಮುಂದೆ ಮಾರ್ಗಶಿರ ಮಾಸ ಸಿಗುತ್ತದೆ. ಹಾಗಾಗಿ ಈ ಒಂದು ಮಾಸದಲ್ಲಿ ನಾವು ಪ್ರಾರಂಭ ಮಾಡಿದರೆ ಹೆಚ್ಚಿನ ಫಲ ಅನ್ನೋದು ನಮಗೆ ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಈ ಒಂದು ಕಾರ್ತಿಕ ಮಾಸದಲ್ಲಿ ನಮಗೆ ಯಾವುದ ಬೇಕಾದಂಥ ವಸ್ತುಗಳನ್ನ ಬೇಕಾದರೂ ನಾವು ಈ ಒಂದು ಧನತ್ರಯೋದಶಿ ದಿನ ಖರೀದಿ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ನಾವು ಮುಂಚೆನೇ ಮನೆಯನ್ನೆಲ್ಲ ಕ್ಲೀನ್ ಮಾಡಿಟ್ಕೊಂಡು ಬೇಡವಾದಂಥ ವಸ್ತುಗಳನ್ನೆಲ್ಲ ಮನೆಯಿಂದ ಹೊರಗಡೆ ಹಾಕಿದರೆ ನಮಗೆ ಬೇಕಾದಂಥ ವಸ್ತುಗಳನ್ನ ನಾವು ಧನತ್ರಯೋದಶಿ ದಿನ ಖರೀದಿ ಮಾಡ್ಬೋದು ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಈ ಒಂದು ಕಾರ್ತಿಕ ಅಂದರೆ ಈ ಒಂದು ದೀಪಾವಳಿ ಹಬ್ಬ ನಮಗೆ ಕಾರ್ತಿಕ ಮಾಸದಲ್ಲಿ ಬರೋದ್ರಿಂದ ನಮಗೆ ಮಣ್ಣಿನ ದೀಪಗಳು ಮುಖ್ಯವಾಗಿ ಬೇಕಾಗುತ್ತದೆ. ಮತ್ತು ದೇವರ ಪೂಜೆಗೆ ಬೇಕಾದಂಥ ವಸ್ತುಗಳು ಅರಿಶಿನ, ಕುಂಕುಮ, ಅಕ್ಷತೆ, ಗೆಜ್ಜೆ ವಸ್ತ್ರ, ಬತ್ತಿಗಳು, ದೀಪದ ಎಣ್ಣೆ, ಊದಿನ ಕಡ್ಡಿ, ಈ ರೀತಿಯಾಗಿ ನಮಗೆ ದೇವರ ವಸ್ತುಗಳು ಯಾವೆಲ್ಲ ಬೇಕಲ್ಲ ಅವನ್ನೆಲ್ಲ ನಾವು ಪೂಜೆಗೆ ಬೇಕಾದಂಥ ಮಣೆ, ದೇವರ ಫೋಟೋಗಳು, ವ್ರತದ ಬುಕ್ಕುಗಳು, ಈ ರೀತಿಯಾಗಿ ನಾವು ಈ ಒಂದು ಕಾರ್ತಿಕ ಮಾಸದಲ್ಲಿ ದೀಪಾವಳಿ ಹಬ್ಬದ ಸಮಯದಲ್ಲಿ ಖರೀದಿಯನ್ನು ಮಾಡ್ಬೋದು ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳು ಕವಡೆ, ಗೋಮತಿ ಚಕ್ರ, ಕಮಲದ ಬೀಜಗಳು ಮತ್ತು ಶ್ರೀಫಲ, ತಾವರೆ ಬೀಜ, ಬಟ್ಟಲಡಿಕೆ, ಈ ರೀತಿಯಾಗಿ ನಮಗೆ ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳನ್ನ ನಾವು ಖರೀದಿ ಮಾಡಿ ತೊಗೊಂಡು ಬರ್ಬೋದು. ಇನ್ನು ಅಷ್ಟೇ ಅಲ್ಲದೆ ಕುಬೇರ ಯಂತ್ರವನ್ನು ನಾವು ಧನಲಕ್ಷ್ಮಿ ಪೂಜೆಗೆ ಮತ್ತು ಕುಬೇರ ಲಕ್ಷ್ಮಿ ಪೂಜೆ ದಿವಸ ನಾವು ಕುಬೇರ ಪೂಜೆಗೆ ಬೇಕಾದಂಥ ಯಂತ್ರವನ್ನು ಸಿದ್ಧಪಡಿಸಿ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಈ ಒಂದು ದೇವರ ಪೂಜೆಗೆ ಬೇಕಾದಂಥ ದೇವರ ಸಾಮಾನುಗಳು ಅಂದರೆ ಪೂಜಾ ಸಾಮಗ್ರಿಗಳು, ಈ ಒಂದು ತಾಮ್ರದ ಬಿಂದಿಗೆ ಅಥವಾ ಬೇರೆ ನಿಮಗೆ ದೀಪಗಳು, ಈ ರೀತಿಯಾಗಿ ಬೇಕಾದಂಥ ವಸ್ತುಗಳನ್ನ ನಾವು ಧನತ್ರಯೋದಶಿ ದಿನ ಖರೀದಿ ಮಾಡಿ ಮನೆಗೆ ತರ್ಬೋದು ಸ್ನೇಹಿತರೆ. ಇನ್ನು ಈ ದೀಪಾವಳಿ ಹಬ್ಬ ಅಂದ್ರೇ ಸಂಭ್ರಮ, ಸಂತೋಷ ಅಂತ ನಾನು ಆಗಲೇ ಹೇಳಿದೆ ಸ್ನೇಹಿತರೆ. ಯಾಕಂತಂದರೆ ಶ್ರೀರಾಮನು ರಾವಣನನ್ನು ಸಂಹಾರ ಮಾಡಿ ಅಯೋಧ್ಯೆಗೆ ಬಂದ ದಿನ ಅಯೋಧ್ಯೆಯ ಜನರು ರಾಮನನ್ನು ಸ್ವಾಗತಿಸುವುದಕ್ಕಾಗಿ ಇಡೀ ನಗರದ ತುಂಬ ದೀಪ ದೀಪಗಳನ್ನು ಹಚ್ಚಿ ಹಬ್ಬವನ್ನು ಮಾಡಿದ್ರು. ಹಾಗಾಗಿ ಈ ದೀಪಾವಳಿ ಹಬ್ಬ ಅನ್ನೋದು ಆಚರಣೆ ಮಾಡ್ತೀವಿ ಅಂತ ಪುರಾಣಗಳಲ್ಲಿ ಉಲ್ಲೇಖ ಇದೆ. ಇನ್ನು ಅಷ್ಟೇ ಅಲ್ಲದೆ ಶ್ರೀಕೃಷ್ಣನು ನರಕಾಸುರನನ್ನು ಸಂಹಾರ ಮಾಡಿದ್ದಕ್ಕೆ ನಾವು ನರಕ ಚತುರ್ದಶಿಯನ್ನು ಆಚರಣೆ ಮಾಡ್ತೀವಿ. ಇನ್ನು ಅಮಾವಾಸ್ಯೆ ದಿನ ಅಲಕ್ಷ್ಮಿಯನ್ನು ಹೊರಗಡೆ ಹಾಕೋದಕ್ಕೆ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಇನ್ನು ಮರುದಿನ ಬ ಇನ್ನು ಮರುದಿನ ಬಲಿಪಾಡ್ಯಮಿ. ಈ ಬಲಿಪಾಡ್ಯಮಿಯನ್ನು ಬಲಿಚಕ್ರವರ್ತಿಯನ್ನು ವಾಮನ ರೂಪ ತಾಳಿ ಶ್ರೀಕೃಷ್ಣನು ಪಾತಾಳಕ್ಕೆ ತುಳಿದ ದಿನವನ್ನು ನಾವು ಬಲಿಪಾಡ್ಯಮಿ ಅಂತ ಆಚರಣೆ ಮಾಡ್ತೀವಿ. ಅಷ್ಟೇ ಅಲ್ಲದೆ ಈ ದಿನ ಗೋವರ್ಧನ ಬೆಟ್ಟವನ್ನು ಶ್ರೀಕೃಷ್ಣ ಗೋವರ್ಧನ ಪರ್ವತವನ್ನು ಎತ್ತಿ ಹಿಡಿದಿದ್ದಕ್ಕಾಗಿ ಗೋವುಗಳ ಪೂಜೆಯನ್ನು ಗೋದ್ವಾದಶಿ ಅಂತ ಆಚರಣೆ ಮಾಡ್ತೀವಿ. ಅಷ್ಟೇ ಅಲ್ಲದೆ ಇನ್ನು ಈ ದಿನ ನಾವು ಸಗಣಿಯಿಂದ ಪಾಂಡವರು ಮತ್ತು ಕೌರವರನ್ನು ಮಾಡಿ ಕೋಟೆಯನ್ನು ನಿರ್ಮಾಣ ಮಾಡಿ ಪೂಜೆಯನ್ನು ಮಾಡುವ ಸಂಪ್ರದಾಯ ನಮ್ಮ ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಿದೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ದೀಪಾವಳಿಯ ಐದನೆಯ ದಿನ ಕೊನೆಯ ದಿನ ಇದು ಅಣ್ಣ ತಂಗಿಯರ ಹಬ್ಬ ಅಂತ ಬಾಯ್ ದೂಜ್ ಅಂತ ಆಚರಣೆ ಮಾಡ್ತೀವಿ. ಇದನ್ನು ಸಹೋದರ ಬಿದಿಗೆ ಅಂತಲೂ ಸಹ ಕರಿತೀವಿ ಸ್ನೇಹಿತರೆ. ಇದೆಲ್ಲದರ ಬಗ್ಗೆ ನಾನು ಸಂಪೂರ್ಣವಾಗಿ ಮುಂದಿನ ವಿಡಿಯೋಗಳಲ್ಲಿ ಹಂತ ಹಂತವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಧನತ್ರಯೋದಶಿಯ ಮಹತ್ವವೇನು, ಆಮೇಲೆ ನರಕ ಚತುರ್ದಶಿಯನ್ನು ಯಾಕೆ ಆಚರಣೆ ಮಾಡ್ತೀವಿ, ದೀಪಾವಳಿಯ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯ ಮಹತ್ವ ಮತ್ತು ಹೇಗೆ ಆ ಪೂಜೆಯನ್ನು ಮಾಡಬೇಕು, ಯಾವೆಲ್ಲ ವಸ್ತುಗಳನ್ನ ಸಿದ್ಧಪಡಿಸಿ ಇಟ್ಕೊಳ್ಬೇಕು ಮತ್ತು ಬಲಿಪಾಡ್ಯಮಿಯ ಮಹತ್ವವೇನು, ಈ ರೀತಿಯಾಗಿ ನಾನು ದೀಪಾವಳಿಯ ಬಗ್ಗೆ ಸಂಪೂರ್ಣವಾಗಿ ತಿಥಿ, ನಕ್ಷತ್ರ, ಯೋಗ, ಸಮಯ ಎಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನೂ ಅಷ್ಟೇ ಅಲ್ಲದೆ ಈ ಒಂದು ನಮಗೆ ಲಕ್ಷ್ಮೀ ಪೂಜೆಗೆ ಬೇಕಾದಂಥ ವಸ್ತುಗಳನ್ನು ಸಹ ಖರೀದಿ ಮಾಡಬೇಕು, ಅದೆಲ್ಲದರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ಈ ವರ್ಷ ನಮಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ದೀಪಾವಳಿ ಹಬ್ಬ ಹತ್ತೊಂಬತ್ತನೇ ತಾರೀಕಿನಿಂದ ಪ್ರಾರಂಭವಾಗಿ ನಮಗೆ ಇಪ್ಪತ್ತ ಮೂರನೇ ತಾರೀಕಿನವರೆಗೂ ಇರುತ್ತದೆ ಸ್ನೇಹಿತರೆ. ಅಂದರೆ ಭಾನುವಾರದಿಂದ ಗುರುವಾರದವರೆಗೂ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಹತ್ತೊಂಬತ್ತನೇ ತಾರೀಕು ಭಾನುವಾರ ಧನತ್ರಯೋದಶಿ, ಇಪ್ಪತ್ತನೇ ತಾರೀಕು ಸೋಮವಾರ ನರಕ ಚತುರ್ದಶಿ, ಇಪ್ಪತ್ತೊಂದು ದೀಪಾವಳಿ ಅಮಾವಾಸ್ಯೆ, ಇಪ್ಪತ್ತೆರಡನೇ ತಾರೀಕು ಬುಧವಾರ ಬಲಿಪಾಡ್ಯಮಿ, ಇಪ್ಪತ್ತ್ಮೂರನೇ ತಾರೀಕು ಗುರುವಾರ ಬಾಯ್ದೂಜ್ ಅಥವಾ ಯಮದ್ವಿತೀಯ ಅಂತ ಕರಿತೀವಿ ಸ್ನೇಹಿತರೆ. ಇದಿಷ್ಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವಂಥ ದೀಪಾವಳಿ ಹಬ್ಬದ ಒಂದು ಮಾಹಿತಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಧನತ್ರಯೋದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಮತ್ತು ಯಾವೆಲ್ಲ ವಸ್ತುಗಳನ್ನ ಖರೀದಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ದೀಪಾವಳಿ ಹಬ್ಬದ ಐದು ದಿನಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನನ್ನ ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋವನ್ನು ಕೊನೆವರೆಗೂ ನೋಡಿದಂಥ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.